ಆತ್ಮೀಯ ಸಹೃದಯ ಸ್ಪರ್ಧಾರ್ಥಿಗಳೇ, ತಮ್ಮೆಲ್ಲರಿಗೂ Jnanavanimadhu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ತುಂಬ ತುಂಬ ಆ, ಧನ್ಯವಾದಗಳು. ಧನ್ಯವಾದಗಳು ಕರ್ನಾಟಕ. Thank you, thank you so much. ಈ ದಿನ ನಮ್ಮ ಚಾನಲ್ ಒಂದು ಸಾವಿರ ಸಬ್ಸ್ಕ್ರೈಬರನ್ನು ಹೊಂದಿದೆ. ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಅಧಿಕ ವೀಕ್ಷಣೆಗಳನ್ನು ಕಂಡಿದೆ. ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಶೇರ್ ಮಾಡಿದ್ದಾರೆ. ಅದರ ಜೊತೆಗೆ ಕಮೆಂಟು, ಲೈಕ್ಸ್ ಎಲ್ಲಾನು ಕೂಡ ಮಾಡಿದಿರಿ. ತಮ್ಮೆಲ್ಲ ಕಮೆಂಟ್ಗಳಿಗೆ ಉತ್ತರವನ್ನು ನೀಡುವಂತಹ ಪ್ರಯತ್ನವನ್ನ ಮಾಡಿದ್ದೀವಿ. ಈ ಚಾನೆಲ್ನ ಉದ್ದೇಶ ಇಷ್ಟೇ. ಯಾರು ಕೋಚಿಂಗ್ ಕ್ಲಾಸ್ಗೆ ಹೋಗೋಕ್ಕಾಗಲ್ಲ, ಬಡತನ ಇರುತ್ತೆ, ಸೆಕ್ಯೂರಿಟಿ ಕೆಲಸ, ತರಕಾರಿ ಮಾರೋದು, ಈ ಥರದ ಸುಮಾರು ಕೆಲಸಗಳನ್ನು ಮಾಡಿಕೊಂಡು ಓದ್ತಾ ಇರ್ತಾರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ. ಅವ್ರಿಗೆ ಒಂದು ಮಾಹಿತಿ ಮತ್ತು ಒಂದು ಮಾರ್ಗದರ್ಶನ ಬೇಕಿರುತ್ತೆ. ಈ ಒಂದು ಮಾಹಿತಿ ಮತ್ತು ಮಾರ್ಗದರ್ಶನ ಸಿಕ್ಕಿದ್ರೆ ಸಾಕು, ಯಶಸ್ಸನ್ನ ಪಡಿಬೋದು ಅನ್ನೋದಕ್ಕೆ ನಮ್ಮೂರಿನ ಲೇಖನ್ ಎಂ ಎಂಬುವರು ಈ ಬಾರಿ ಯು ಪಿ ಎಸ್ ಸಿಯನ್ನ ಕ್ಲಿಯರ್ ಮಾಡಿದ್ರು. ಅವರನ್ನ ನೋಡಿದ್ಮೇಲೆ ನಾವು ಕೂಡ ಅನ್ಕೊಂಡು ಈ ಒಂದು ಮಾಹಿತಿ ಮತ್ತು ಮಾರ್ಗದರ್ಶನ ತುಂಬಾ ಅವಶ್ಯಕ. ಯಾವುದೇ ಪರೀಕ್ಷೆಗಳನ್ನ ಕ್ಲಿಯರ್ ಮಾಡ್ಬೇಕಾದ್ರೆ ಒಬ್ಬ ಮಾರ್ಗದರ್ಶಕ ಬೇಕು, ಆ, ಮಾಹಿತಿ ಸರಿಯಾಗಿ ಗೊತ್ತಿರಬೇಕು ಅನ್ನೋದು. ಅವರು ಕೂಡ ಯೂಟ್ಯೂಬ್ ಮತ್ತೆ ಮಾರ್ಗದರ್ಶನ ತಗೊಂಡು ಈ ಬಾರಿ ಯು ಪಿ ಎಸ್ ಸಿಯನ್ನು ಕ್ಲಿಯರ್ ಮಾಡಿದ್ರು. ಅವರ ಸ್ಫೂರ್ತಿ ಮತ್ತು ಅವರ ಆದರ್ಶಗಳೊಂದಿಗೆ ಹಾಗೆ ನಮ್ಮ ಜ್ಞಾನವಾಣಿ ಸತೀಶ್ರವರು ಈ ಒಂದು ಚಾನಲನ್ನು ಸ್ಟಾರ್ಟ್ ಮಾಡೋದಕ್ಕೆ ಬಹಳ ಮು- ಪ್ರಮುಖ ಕಾರಣ ಅವರ ಒತ್ತಾಯದ ಮೇರೆಗೆ. ನೆಕ್ಸ್ಟು ಸದಾ ನಮ್ಮನ್ನ ಮೋಟಿವೇಶನ್ ಮಾಡ್ತಕ್ಕಂತಹ ರಾಜ್ಯ ಮಟ್ಟದ ಮೋಟಿವೇಶನಲ್ ಸ್ಪೀಕರ್ ಶ್ರೀಯುತ ಬೀಜಗನಹಳ್ಳಿ ನಾಗರಾಜ್ರವರು, ಹಾಗೆ ಎಲ್ಲ ಎಡಿಟಿಂಗ್ ಕೆಲಸಗಳನ್ನ ಮಾಡ್ತಕ್ಕಂತಹ ನಮ್ಮ ಚಾನಲ್ನಲ್ಲಿ ನಮ್ಮ ಶ್ರೀಮತಿ ರಾಧಾ ಅವರು, ಇಷ್ಟು ಜನರ ಒಂದು ಸಹಕಾರದೊಂದಿಗೆ ಈ ಒಂದು ಚಾನಲ್ ಅನ್ನ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದ್ಮೇಲೆ ತಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಏನ್ ಹೇಳ್ಬೇಕಂದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ದಾರೆ. ಪ್ರತಿದಿನ ಕನಿಷ್ಠ ಅಂದ್ರೆ ಒಂದು ಸಾವಿರಕ್ಕಿಂತ ಹೆಚ್ಚು ಜನ ನಮ್ಮ ಚಾನಲ್ ಅನ್ನ ವೀಕ್ಷಣೆ ಮಾಡ್ತಾ ಇದ್ದೀರಿ. ನಮ್ಗೆ ಬಹಳ ಖುಷಿ ಇದೆ. ನಮ್ಮ ಚಾನಲ್ನಲ್ಲಿ ನಾ ಮೊದಲೇ ಹೇಳ್ದಂಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಫೀಸ್ ಇರಲಿ ಅಥವಾ ಕನಿಷ್ಠ ಮಟ್ಟದ ಚಾರ್ಜ್ ಅನ್ನ ವಿಧಿಸೋದಾಗ್ಲಿ ಯಾವುದೂ ಇಲ್ಲ, ಕಂಪ್ಲೀಟ್ ಫ್ರೀ. ಯಾಕೆಂದ್ರೆ ಸರ್ಕಾರ ನಮಗೆ ಸಂಬಳವನ್ನ ನೀಡ್ತಾ ಇದೆ, ಅದು ಹೆಚ್ಚಿನ ಸಂಬಳವನ್ನೇ ನೀಡ್ತಾ ಇದೆ ಇವತ್ತಿನ ಕಾಲಕ್ಕೆ ಹೋಲಿಸಿದ್ರೆ. ಹಾಗಾಗಿ ಆ ಸಂಬಳದಲ್ಲಿ ತೃಪ್ತಿದಾಯಕವಾಗಿ ಬದುಕುವಂತಹ ಒಂದು ಕೆಲಸವನ್ನ ಮಾಡ್ತೀವಿ ಹೊರತು ಮತ್ತೆ ಯಾವುದಕ್ಕೂ ಆಸೆ ಪಡದೇನೆ ನಮ್ಮ ಜ್ಞಾನವಾಣಿ ಸತೀಶ್ ಮತ್ತೆ ಬೀಜನಹಳ್ಳಿ ನಾಗರಾಜರವರ ರೀತಿ ನಾವು ಕೂಡ ಸಮಾಜಕ್ಕೆ ಕೊಡುಗೆಯನ್ನ ಕೊಡೋದಾದ್ರೆ ಅಥವಾ ನಾವು ಮಾಹಿತಿಯನ್ನ ಹಂಚ್ಕೊಳ್ಳೋಣ ಅಷ್ಟೇ, ಕೊಡುಗೆ ಅನ್ನೋದಕ್ಕಿಂತ ಮಾಹಿತಿಯನ್ನ ಒಬ್ರಿಗೊಬ್ರಿಗೂ ಪರಸ್ಪರ ವಿನಿಮಯ ಮಾಡ್ಕೊಳ್ಳೋಣ ಅಂತ ಈ ಚಾನಲನ್ನ ಪ್ರಾರಂಭ ಮಾಡಿದೀವಿ. ನಿಮ್ಮ ಸಹಕಾರ, ಬೆಂಬಲ ಹೀಗೆ ಇರಲಿ. ಧನ್ಯವಾದಗಳು ಕರ್ನಾಟಕ. Thank you, thank you so much.